ಎಲ್ರಿಗೂ ನಮಸ್ಕಾರ. ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಹೇಗೆ ಮಾಡೋದಂತ ನೋಡೋಣ ಬರ್ರಿ. ಮೊದಲಿಗೆ ಹಿಟ್ಟು ಸಾನ್ಸ್ಕೊಂಡು ಇಟ್ಕೋಬೇಕ್ರಿ. ಆಮೇಲೆ ಗ್ಯಾಸ್ ಮೇಲೆ ರೊಟ್ಟಿಗೆ ನೀರು ಕುದಿಯಾಕ ಇಟ್ಕೋರಿ. ರೊಟ್ಟಿ ಮಾಡಕ್ಕೆ ಬಿಸಿನೀರು ಬೇಕ್ರಿ. ಜೋಳದ ಹಿಟ್ಟಿನ್ಯಾಗ ರೀ ಒಂಚೂರು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೋರಿ, ರೊಟ್ಟಿ ಬೆಳ್ಳಗೆ ಆಗ್ತಾವ ಮತ್ತು ಚಲೋನೂ ಆಗ್ತಾವೆ ರೊಟ್ಟಿ. ನೋಡ್ರಿ, ಹಿಂಗೆ ನೀರು ಕುದಿಬೇಕು. ಕುದ್ದ ತಕ್ಷಣ ಹಿಂಗೆ ನಾವು ಹಿಟ್ಟಿಗೆ ಹೆಸರು ಹಾಕೋಬೇಕ್ರಿ. ನೀರು ಎಷ್ಟು ಚಲೋ ಕುದಿತಾವ ಅಷ್ಟು ಚಲೋ ರೊಟ್ಟಿ ಆಗ್ತಾವೆ ರೀ. ಮತ್ತು ಹಿಟ್ಟು ನಾದ್ಕೋದ್ರೊಳಗೂ ಇರ್ತೈತೆ ರೀ. ನೋಡ್ರಿ, ರೊಟ್ಟಿಗೆ ನೀರು ಹಚ್ಚಾಕ ಬೇಕಲ್ರಿ, ಅದಕ್ಕೆ ತಣ್ಣೀರು ಇಟ್ಕೊಂಡೇವಿ ಗುಂಡಿ ಒಳಗೆ. ನೋಡ್ರಿ, ಹಿಂಗೆ ನಾವು ಚರ ಚರ ಹಿಂಗೆ ಹಿಟ್ಟು ನಾದ್ಕೋದ್ರಿಂದ ರೊಟ್ಟಿ ಬಿರುಕು ಬಿಡಂಗಿಲ್ಲ ರೀ ಬಡಿವಾಗ, ಮತ್ತು ಚಂದಗೆ ತಿರುಗ್ತಾವು, ರೊಟ್ಟಿ ಟೇಸ್ಟ್ ಬರ್ತೈತಿ. ನೋಡ್ರಿ, ಹಿಟ್ಟು ಸ್ವಲ್ಪ ಏನಾದ್ರೆ ನಿಮಗೆ ಬಡಿಯುವಾಗ ಗಟ್ಟಿ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊರಿ. ನೋಡ್ರಿ, ಒಣ ಹಿಟ್ಟು ಹಾಕ್ಕೊಂಡ್ರಿ ಇನ್ನು ರೊಟ್ಟಿ ಮಾಡೋನು. ನಮ್ಮ ಉತ್ತರ ಕರ್ನಾಟಕದ ಕಡೆ ರೀ ರೊಟ್ಟಿ ಭಾಳ ಸ್ಪೆಷಲ್ ರೀ. ಉತ್ತರ ಕರ್ನಾಟಕ ಅಂತಂದ್ರೆ ಎಲ್ಲರೂ ಮೊದ್ಲು ಏನಂತಾರೆ ರೀ, ಜೋಳದ ರೊಟ್ಟಿ, ಬದ್ನಿಕಾಯಿ ಎಣ್ಗಾಯಿ ರೀ. ಮತ್ತು ಜುನುಕಂತೂ ಬೇಕೇ ಬೇಕು ರೀ. ರೊಟ್ಟಿ ಜೋಡಿ ಯಾವ ಪಲ್ಯ ಆದರೂ ಹೊಂದ್ಕೋತೈತೆ ರೀ. ಚಪಾತಿ ಜೋಡಿ ಬಟಾಟಿ, ಬದ್ನಿಕಾಯಿ, ಹೆಸ್ರು ಕಾಳು ಇವ ಬೇಕಂತ ಬೇಕ್ರಿ. ಆದ್ರೆ ರೊಟ್ಟಿ ಜೋಡಿ ಎಲ್ಲ ಥರ ಪಲ್ಯ ಹೊಂದ್ಕೋತೈತಿ. ನೋಡಿರಿ, ರೊಟ್ಟಿ ಮಾಡೋ ತವೀರಿದ. ನೋಡಿರಿ, ರೊಟ್ಟಿ ಬೇಯಿಸ್ತೇವಿ. ಒಂದು ರೊಟ್ಟಿ ಬೇಯಿಸ್ಕೊಡ್ದೆ ಇನ್ನೊಂದು ರೊಟ್ಟಿ ರೆಡಿ ಆಗಿರ್ತೈತೆ ರೀ. ಇದಾಗುತನ ಅಂತೇಳಿ ಇದನ್ನ ನೋಡ್ಕೊತ ರೊಟ್ಟಿ ಕುಂಡ್ರಂಗಿಲ್ಲ ರೀ. ಅಂದ್ರೆ ದಿನಾ ರೊಟ್ಟಿ ಮಾಡಿ ರೂಢ ಇರ್ತೈತಿ. ನೋಡಿರಿ, ಈಗ ರೊಟ್ಟಿ ಮತ್ತು ನೀರು ಹಚ್ಚಿ ಹೊಳಸಿ ಹಾಕಿದ್ವಿ. ಪ್ಲೀಸ್ ಈ ವಿಡಿಯೋ ನಿಮ್ಗೆ ಲೈಕ್ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೋಡಿರಿ, ಈಗ ಒಂದು ರೊಟ್ಟಿ ಹಾಕೇವಿ, ಇನ್ನೊಂದು ರೊಟ್ಟಿ ರೆಡಿ ಆಗತೈತಿ.
ನೋಡಿರಿ, ಸ್ವಲ್ಪ ಹಸಿ ಬಿಸಿ ಅಂತ ಅನ್ಸಿದ್ರೆ ನಿಮ್ಗೆ ಹಿಂಗೆ ಮಾಡಿ ಬೇಯಿಸ್ಕೊರಿ ಒಂಚೂರು. ನೋಡಿರಿ, ರೊಟ್ಟಿ ಎಷ್ಟು ಚಂದ ಉಬ್ಬಿ ಬರ್ತೈತೆ ನೋಡಿರಿ. ನೋಡಿರಿ, ಅಕ್ಕಿ ಹಿಟ್ಟು ಹಾಕೋದ್ರಿಂದ ನೋಡಿರಿ ಎಷ್ಟು ಚಲೋ ಬರ್ತೈತಿ, ಬೆಳ್ಳಗೆ ಎಷ್ಟು ಚಂದ ಕಾಣ್ತಾವೆ ರೊಟ್ಟಿ ಮತ್ತು ಸಾಫ್ಟ್ ಆಗ್ತಾವೆ ರೀ. ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ಕಡೆ ರೀ ರೊಟ್ಟಿ ಬೇಕೇ ಬೇಕು ರೀ. ನೋಡಿರಿ, ಇನ್ನೊಂದು ರೊಟ್ಟಿ ರೆಡಿ ಆಗೈತಿ. ನೋಡಿರಿ, ಇನ್ನೊಂದು ರೊಟ್ಟಿ ರೆಡಿ ಆತ. ರೊಟ್ಟಿ ಜೋಡಿ ಪಲ್ಯನೂ ರೆಡಿ ಆಗೈತ್ರಿ, ಹೆಸರು ಕಾಳು. ಪ್ಲೀಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ರೀ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೋಡಿರಿ, ಇನ್ನೊಂದು ಎರಡನೇ ರೊಟ್ಟಿ ಹಾಕತ್ತೀವಿ, ಬೇಯಿಸಿದ್ವಿ. ಸೆಕೆಂಡ್ ಒನ್ ರೊಟ್ಟಿ ಐತ್ರಿ. ಒಂದು ರೊಟ್ಟಿ ಬೇಯಿಸ್ಕೊಡ್ದೆ ಇನ್ನೊಂದು ರೊಟ್ಟಿ ರೆಡಿ ಮಾಡಿ ಇಟ್ಟಿರ್ತೇವೆ ರೀ. ಅದು ದಿನ ರೊಟ್ಟಿ ಮಾಡಿ ಮಾಡಿ ಪ್ರಾಕ್ಟೀಸ್ ಇರ್ತೈತಲ್ರಿ. ಈಗ ನೋಡಿರಿ, ರೊಟ್ಟಿ ರೆಡಿ ಆಗಿದಾವು. ವಿಡಿಯೋ ನೋಡಿದ್ದಕ್ಕೆ ರೀ ಎಲ್ಲರಿಗೂ thank you, bye.